ಬಂದು ನೋಡಬೇಕು ಭಕ್ತರು ಮಿಂದು ಬೇಡಬೇಕು. ಸುಂದರಾಂಗಿ ಶ್ರೀ ರೇಣುಕ ದೇವಿಯ ಚಂದದಿ ಪೂಜೆಯ ಮಾಡುತ್ತ ನಾವು ಬಂದು ನೋಡಬೇಕು ಭಕ್ತರು ಮಿಂದು ಬೇಡಬೇಕು. ಪರಶುರಾಮ ಮಾತೆ ನಮಿಸುವೆ ನೀಡು ಅಭಯದಾತೆ. ಎಣ್ಣಿ ಹೊಂಡದಿ ಸ್ನಾನವ ಮಾಡಿ ದರ್ಶನ ಮಾಡಲು ಬಂದೆನು ಓಡಿ. ಬಂದು ನೋಡಬೇಕು ಭಕ್ತರು ಮಿಂದು ಬೇಡಬೇಕು. ಜಮದಗ್ನಿಯ ಅರಸಿ ಬೇಡುವೆ ನಿತ್ಯ ನಿನ್ನ ಸ್ಮರಿಸಿ. ಜೋಗುಳ ಬಾವಿಯ ಸ್ನಾನವ ಮಾಡಿ ಸತ್ಯವ ದೇವಿಯ ಸ್ಮರಿಸುತ್ತ ಬೇಡಿ. ಬಂದು ನೋಡಬೇಕು ಭಕ್ತರು ಮಿಂದು ಬೇಡಬೇಕು. ಉಧೋ ಉಧೋ ಎಂದು ಏರಿಸಿ ಭಂಡಾರವ ತಂದು ನಿನ್ನಯ ಪಾದಕ್ಕೆ ಶಿರವನ ಬಾಗಿ ಮಾತಾಂಗಿ ದೇವಿಯ ತೊಟ್ಟಿಲ ತೂಗಿ ಬಂದು ನೋಡಬೇಕು ಭಕ್ತರು ಮಿಂದು ಬೇಡಬೇಕು. ಪರಶುಗಡೆಯ ನೋಡಿ ಸ್ನಾನವ ಮಾಡಿ ಬಂದೆ ಓಡಿ. ಎಕ್ಕ ಜೋಗರಿಗೆ ಬಾಗಿದೆ ಶಿರವ ಪರಶುರಾಮನಿಗೆ ಮುಗಿಯುತ ಕರವ. ಬಂದು ನೋಡಬೇಕು ಭಕ್ತರು ಮಿಂದು ಬೇಡಬೇಕು. ಜಮದಗ್ನಿಯ ನೋಡಿ ನಮಿಸಿದೆ ನಿನ್ನ ಸ್ಮರಣೆ ಮಾಡಿ. ಹರಕೆ ಕಾಣಿಕೆ ನಮಿಸುತ್ತ ಕೊಟ್ಟು ಪ್ರಸಾದ ಕುಂಕುಮ ಹಣೆಯಲ್ಲಿ ಇಟ್ಟು ಬಂದು ನೋಡಬೇಕು ಭಕ್ತರು ಮಿಂದು ಬೇಡಬೇಕು. ಏಳು ಕೊಳ್ಳವಾಸಿ ಕುಂಕುಮ ಭಂಡಾರದ ರಾಶಿ. ಜಮದಗ್ನಿಯ ಸತಿ ಜಗನ್ಮಾತೆಯೇ ಜಗದೋದ್ಧಾರಕಿ ಚರಣಕ್ಕೆ ಎರಗಿ ಬಂದು ನೋಡಬೇಕು ಭಕ್ತರು ಮಿಂದು ಬೇಡಬೇಕು. ಸುಂದರಾಂಗಿ ಶ್ರೀ ರೇಣುಕ ದೇವಿಯ ಚಂದದಿ ಪೂಜೆಯ ಮಾಡುತ್ತ ನಾವು ಬಂದು ನೋಡಬೇಕು ಭಕ್ತರು ಮಿಂದು ಬೇಡಬೇಕು.